ಹಾಯ್ ಗೈಸ್, ನೋಡಿ ನಮ್ಮ ವ್ಲಾಗಲ್ಲಿ ಯಾರಿದ್ದಾರೆ ಅಂತ ಅಂದ್ಬಿಟ್ಟು.
ಅಲ್ಲ, ಮತ್ತೆ ಡೆಕೋರೇಷನ್ ಮಾಡ್ಬಿಡ್ತೀನಿ.
ನೋಡಿ
ನಾನೀಗ ಚಿಕನ್ನ ವಾಶ್ ಮಾಡ್ತಾ ಇದ್ದೀನಿ ಗೈಸ್. ಈಗ ನಾವು ಬಿರಿಯಾನಿ ಮತ್ತು ಕಬಾಬ್ ಹಾಗೆ ಮೊಟ್ಟೆ ಎಲ್ಲ ಮಾಡ್ತಾ ಇದ್ದೀವಿ. And hello guys, welcome back to Dakshuu Dakshuu YouTube channel.
miss Mouna,
So yes, ನಾನು ನಿಮ್ಮೆಲ್ಲರ ಪ್ರೀತಿಯ Dakshuu. So S, ಇವತ್ತಿನ ವ್ಲಾಗ್ ಎಂತ ಅಂತ ಅಂದರೆ ಇವತ್ತು ಸ್ವಲ್ಪ ಸ್ಪೆಷಲ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಇವತ್ತು ನಾನು ನನ್ನ ಫ್ರೆಂಡ್ಸ್ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಮಜಾ ಮಾಡೋದಕ್ಕೆ ಆ್ಯಂಡ್ ಅಲ್ಲಿ ಏನೇನಾಗುತ್ತೆ, ನಾವು ಏನೇನು ಅಡುಗೆ ಮಾಡ್ತೀವಿ ಅನ್ನೋದು ವ್ಲಾಗ್ ಆಗಿರುತ್ತೆ. ಸೊ ಪೂರಾ ವ್ಲಾಗ್ ನೋಡಿ. I hope you guys enjoy. Okay guys, ನಾನು ಬಂದಿದ್ದಾಯಿತು. ಆ್ಯಂಡ್ ನಾವು ಅಡುಗೆ ಮಾಡ್ಕೊಳ್ಳೋ ಕಾರಣ ಇಲ್ಲಿ ಮೀಟ್ ಮಾನ್ಸಿ. ಹಲೋ, ಹಾಯ್ ಹೇಳು.
ಹಾಯ್.
ಹಾಂ, ಕಾಣಿಸಲಿ ಗೈಸ್, ನಾವು ತರಕಾರಿ ಅಂಗಡಿಗೆ ಬಂದಿದ್ದೀವಿ ಗೈಸ್. ಏನು ಮಾಡ್ತೀವಿ ಅನ್ನೋದು ಮುಂದೆ ಗೊತ್ತಾಗತ್ತೆ. ಹಾಯ್ ಗೈಸ್, ನೋಡಿ ನಮ್ಮ ವ್ಲಾಗಲ್ಲಿ ಯಾರಿದ್ದಾರೆ ಅಂತ ಅಂದ್ಬಿಟ್ಟು.
ಅಲ್ಲ,
ನಾನು ಆಗಲೇ ಇಂಟ್ರೊಡ್ಯೂಸ್ ಆಗ್ಬಿಟ್ಟೆ. ಅಲ್ಲ, ನನ್ನ ಗ್ರೂಪಲ್ಲಿ ಏನೋ ಮೆಸೇಜ್ ಹಾಕಿದ್ದೆ ನಿಮಗೆ.
ಏನು ಗೊತ್ತಾ ಗೈಸ್, ಈಗ ನಿಂದೊಂಥರ ಸಿರಿ. ಏನು ಗೊತ್ತಾ ಗೈಸ್, ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ ಇವ್ರ ಮನೆಗೆ. ಫಾರಿನಲ್ಲಿದೆ ಇವ್ರ ಮನೆ. ಫುಲ್ ನಡ್ಕೊಂಡು ನನ್ನ ಲಗ್ಗೆಷ್ಟು ಗೈಸ್, ನಾನು ನನ್ನ ಕೈಯಲ್ಲೇ ಲಗೇಜ್ ಕೊಟ್ಟಿದ್ದಾಳೆ. ಹಾಂ, ನಮ್ಮ ಹುಡುಗಿ ಫಾರಿನ್ ಲೇಡಿ ಥರ ಬಂದಿದ್ದಾಳೆ.
ಇಲ್ಲ ಗೈಸ್, ಹಾಗೆ ಕ್ಯಾಶುವಲ್ ಆಗಿ ರೆಡಿ ಆಗಿ ಬಂದೆ ಅಷ್ಟೇ. ಸರಿ ಗೈಸ್, ಮನೆಗೆ ಹೋಗಿ ವ್ಲಾಗ್ ಬರೋಣ.
ಓಕೆ ಗೈಸ್, ಹಾಂ ಗೈಸ್, ಇಲ್ಲೊಂದು ನಾಯಿ ಬಿಟ್ಬಿಟ್ಟೈತೆ, ಇರಿ ಮಾಡ್ತೀವಿ.
ನೋಡಿ ಗೈಸ್, ನಮ್ಮ ಮಗನೇ ಗೆಸ್ಟ್.
ಗೈಸ್, ನಾನು ಫಸ್ಟ್ ಟೈಮು ಫ್ಲೇವರ್ಡ್ ಯೋಗರ್ಟ್ನ ಟ್ರೈ ಮಾಡ್ತಾ ಇದ್ದೀನಿ. It is nice. And ಇವರಿಬ್ರಿಗೆ ಇಷ್ಟ ಆಗುತ್ತೆ ಅಲ್ವಂತೆ. ಇವರಿಬ್ರಿಗೆ ಇಷ್ಟ ಆಗೋದು ನನಗೆ ಇಷ್ಟ ಆಗದೆ ಇಲ್ದಿರೋದು ನನಗೆ ಮಾತ್ರ ಇಷ್ಟ ಆಗುತ್ತೆ. ಆ್ಯಂಡ್ ನನಗೆ ಇಷ್ಟ ಆಗದೆ ಇಲ್ದಿರೋದು ಇವರಿಬ್ರಿಗೆ ಇಷ್ಟ ಆಗುತ್ತೆ. ಅಯ್ಯಪ್ಪ.
ಅದಕ್ಕೆ ಹೇಳೋದು ಟೇಸ್ಟ್ ಯಾರ್ದೋ ಚೆನ್ನಾಗಿಲ್ಲ ಅಂತ. ಯಾರ್ದೋ ಅಂದೆ ಗೈಸ್, ಅಷ್ಟೇ. ಯಾರ್ದೋ ಯಾರ್ದೋ ಅಂದೆ.
ಸೊ ಗೈಸ್, ಬಿರಿಯಾನಿಗೆ ಎಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಸೊ Dakshuu
ಸೊ ಗೈಸ್, ನನ್ನ ವ್ಲಾಗ್ ಮಾಡೋ ಕೆಲಸ ಮೌನ ಮಾಡ್ತಿದ್ದಾಳೆ, ಯಾಕಂದ್ರೆ ಅವಳಿಗೇನು ಅಡುಗೆ ಬರಲ್ಲ.
ಹಂಗಂತ ಹೆಲ್ಪ್ ಮಾಡ್ತಾ ಇದ್ದೀನಿ ಗೈಸ್. ಅವಳು ಏನು ಬಿರಿಯಾನಿ ಮಾಡ್ತೀನಿ ಅಂತ ವಹಿಸ್ಕೊಂಡಿದ್ದಾಳೆ, ಮಾನ್ಸಿ ಕಬಾಬ್ ಮಾಡ್ತೀನಿ ಅಂತ ವಹಿಸ್ಕೊಂಡಿದ್ದಾಳೆ. ಸೊ ನಾನು ವ್ಲಾಗ್ ಮಾಡ್ತೀನಿ ಅಂತ ನಾನು ವಹಿಸ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ಮಾಡ್ತಾ ಇದ್ದೀನಿ. ಸೊ
ನಾನೀಗ ಚಿಕನ್ನ ವಾಶ್ ಮಾಡ್ತಾ ಇದ್ದೀನಿ ಗೈಸ್. ಈಗ ನಾವು ಬಿರಿಯಾನಿ ಮತ್ತು ಕಬಾಬ್ ಹಾಗೆ ಮೊಟ್ಟೆ ಎಲ್ಲ ಮಾಡ್ತಾ ಇದ್ದೀವಿ. ಆ್ಯಂಡ್
ಮಿಸ್ ಮೌನ ಅವರು, ನಿಮಗೆ ನಾನೊಂದು ಕೆಲಸ ಕೊಡ್ತೀನಿ, ಬನ್ನಿ.
ನಾನು ವ್ಲಾಗ್ನ ವಹಿಸ್ಕೊಂಡಿದ್ದೀನಿ ಅಂತ.
ಪರವಾಗಿಲ್ಲ, ದೇವರು ಎರಡು ಕೈ ಕೊಟ್ಟಿದ್ದಾರೆ.
ಸೊ ಏನು ಗೊತ್ತಾ ಗೈಸ್, ಕರೆಂಟ್ ಹೋಗಿ 45 ಮಿನಿಟ್ಸ್ ಆಯಿತು. ಬಿರಿಯಾನಿನೂ ರೆಡಿ ಆಗಿಲ್ಲ, ಏನೂ ಆಗಿಲ್ಲ. ಕಬಾಬ್ ಒಂದು ರೆಡಿ ಆಯ್ತು ಅಷ್ಟೇ.
ಅದು ಹೊಟ್ಟೆ.
ಅದು ಹೊಟ್ಟೆ ಹಸಿ ತಡಿಯೋಕ್ಕಾಗ್ದಿರನೇ ಯಾರು ಏನೋ ಎಲ್ಲರೂ ವೆಯ್ಟ್ ಮಾಡ್ತಿದ್ರು ಅಂದರೆ ಕಬಾಬ್ ಒಂದು ಮಾಡ್ಕೊಂಡ್ವಿ.
ಯಾವ ರೇಂಜಿಗೆ ಬರ್ಬೇಕಾಗಿತ್ತು.
ಆಮೇಲೆ ಸರಿ ಆಯಿತು, ಬಿರಿಯಾನಿ ಮೇಲೆ ಹೋಪ್ಸ್ ಕಳ್ಕೊಂಡು ನಾವು ಸ್ವಿಗ್ಗಿಲಿ ಸ್ವಲ್ಪ ಆರ್ಡ್ರ್ ಮಾಡಿಬಿಟ್ಟಿದ್ದೀವಿ.
ಸುಮ್ಮನೆ ವೇಸ್ಟ್ ಮಾಡ್ಕೊಂಡ್ಬಿಟ್ಟಿದೆ.
ಅದು ಆನ್ the ವೇಲಿದೆ. ಕ್ಯಾನ್ಸಲ್ ಮಾಡೋಣ ಅಂದರೆ ಏನೋ ಆರ್ಡ್ರ್ ಮಾಡಿಬಿಟ್ಟಿದ್ದೀವಲ್ಲ, ಮನಸ್ಸಿದೆ, ಸೊ ಕ್ಯಾನ್ಸಲು ಮಾಡೋಕ್ಕಾಗ್ತಾಯಿಲ್ಲ. ಕರೆಂಟ್ ಇವಾಗ ಜಸ್ಟ್ ಬಂತು.
ಇದನ್ನು ಲೇಟ್ ಆಗುತ್ತೆ
ಸೊ ದಕ್ಷ ಅವರು
ಗೈಸ್. ಎಷ್ಟು ಬೇಜಾರಾಗ್ತಿದೆ ಅಲ್ಲ ನಮಗೆ. ನಮ್ಮ ಮೇಲೆ ಅದಕ್ಕೆ ಏನು ಅನ್ಲಕ್ಕಿನೋ ನಾವು ಗೊತ್ತಿಲ್ಲ. ಅಲ್ಲ, ನಾವು ಆರ್ಡರ್ ಮಾಡಿ ಪೇ ಆದ್ಮೇಲೆ ಕರೆಂಟ್ ಬಂತು.
ಸೊ ಬಿರಿಯಾನಿ ಪ್ರಿಪ್ರೇಷನ್ಸ್ ಇವಾಗ ನಡೀತಾ ಇದೆ.
ಅಲ್ಲಿವರೆಗೂ ಕರೆಕ್ಟ್.
ಮಾನ್ಸಿ ಅವರು ಫುಲ್ ಆನಿಯನ್ಸ್ ಎಲ್ಲ ಚಾಪ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಇವಾಗ ಆರ್ಡ್ರ್ ಮಾಡೋದು ತಿನ್ನೋದ, ಬಿರಿಯಾನಿ ತಿನ್ನೋದ?
ಮಾಡ್ಬೇಕು. ಬಿರಿಯಾನಿ ಎಲ್ಲ ಲೇಟ್ ಆಗುತ್ತೆ ಗೈಸ್. ಸೊ ಬೆಸ್ಟು, ಏನು ಮಾಡೋಕ್ಕಾಗಲ್ಲ.
ಸೊ
ಕರೆಂಟ್ ನಮ್ಮ ಮೇಲೆ ಅದೇನು ದ್ವೇಷ ಅನ್ನೋ ಗೊತ್ತಿಲ್ಲ.
ಏನು ಕೋಪನೋ ಗೊತ್ತಿಲ್ಲ ಗೈಸ್.
ಮನ್ಸಿ
ಸೊ ಸಿಗುವ ಬಿರಿಯಾನಿ ಆದಮೇಲೆ. ಸೊ ಗೈಸ್, ಬಿರಿಯಾನಿ ಆಲ್ಮೋಸ್ಟ್ ರೆಡಿ ಆಗಿದೆ. The great Daksh ಅವರು ಮಾಡಿದ್ದಾರೆ. ಸ್ವಲ್ಪ ಹಂಗೆ ತಿರುಗಿಸ್ಬಿಟ್ಟು ತೋರಿಸ್ಬಾರ್ದಾ?
ಗೈಸ್, ನನ್ನ ಬ್ಲಾಗ್ ಇವತ್ತು ಪೂರ್ತಿ handled by Mouna and Mansi S.
ಮೌನ
So ನಾವು
ಜಾಸ್ತಿ ನಾನೇ ಗೈಸ್, ನಾನು ಸೊ 75% ಕ್ರೆಡಿಟ್ಸ್ ನನಗೆ ಹೋದ್ರೆ 25% ಮಾನ್ಸಿಗೆ ಹೋಗುತ್ತೆ.
ನನಗೇನು ಬೇಡ ಗೈಸ್, ನಾನು ಎಡಿಟ್ ಮಾಡಲ್ಲ, ಏನೂ ಬೇಡ.
10%.
10%.
ಓಕೆ ಗೈಸ್, ಈಗ ರೆಡಿ ಆಗ್ತಿದೆ. ಆ್ಯಂಡ್ ಇದನ್ನ ತಿನ್ನೋದಾ, ಈಗ ಬರ್ತಾ ಇರೋದನ್ನ ತಿನ್ನೋದಾ ಗೊತ್ತಿಲ್ಲ. ಎರಡೆಲ್ಲಾನು ಒಂದು ಒಟ್ಟಿಗೆ ಹಿಡ್ಕೊಂಡು ತಿನ್ನೋದು.
ಹಾಂ, ಇವತ್ತು ವೆರೈಟಿ ಆಫ್ ಫುಡ್ಸ್ ನಾವು ತೋರಿಸ್ತೀವಿ ಗೈಸ್.
ಅಲ್ಲಂಗೆ ಕಾಣಿಸ್ತಾನೆ ಇಲ್ಲ.
ಕಾಣಿಸ್ತಿದ್ಯಾ?
ಆಮೇಲೆ ನಿಮಗೂ ಸಜೆಸ್ಟ್ ಮಾಡಾಗಿದ್ರೆ ಯಾವ್ದಾದ್ರು ಸಜೆಸ್ಟ್ ಮಾಡ್ತೀವಿ. ಇವಳದಂತೂ ಸಜೆಸ್ಟ್ ಮಾಡಲ್ಲ.
ನೋಡೋಣ, ವೇಟಿಂಗ್ ಲಿಸ್ಟಲ್ಲಿ ಇಟ್ಟಿರೋಣ.
ಓಕೆ ಗೈಸ್, ಬಾಯ್.
ಓಕೆ ಗೈಸ್, ಸಿಗುವ ಬಿರಿಯಾನಿ ಆದಮೇಲೆ.
ಏ ಮನ್ಸಿ, ಏನು
ಓಕೆ, ಬಾಯ್. ಮತ್ತೆ ಡೆಕೋರೇಷನ್ ಮಾಡ್ಬಿಡ್ತೀನಿ.
ನೋಡಿ ಗೈಸ್, ಡೆಕೋರೇಷನ್ ಮಾಡ್ತಾವಳೆ.
ನಾವಂದ್ರೆ ಗೈಸ್ ಎಲ್ಲ ಪರ್ಫೆಕ್ಟ್ ಆಗಿರ್ಬೇಕು.
ತಮ್ನೇಲ್ ಚೆನ್ನಾಗಿ. See guys, finally biryani ready ಆಗಿದೆ. ತಿಂದು ಉಳಿದ್ರೆ ಸಾಕು ಅಂತ ಇದ್ದೀವಿ.
ನೋಡಿ ಗೈಸ್, ಎಷ್ಟು ಹೊಟ್ಟೆ ಹಸಿತಿದೆ ಗೊತ್ತಾ?
Okay guys, ನಾನು ಇವಾಗ ಮನೆಗೆ ಹೊರಡ್ತಾ ಇದ್ದೀನಿ. That's it for today. ಹೆಂಗಿತ್ತು ಮಾನ್ಸಿ, ಮೌನ, ನನ್ನ ಬಿರಿಯಾನಿ, ನನ್ನ ಕೈ ರುಚಿ ಹೆಂಗಿತ್ತು?
ಗೈಸ್, ತುಂಬ ಚೆನ್ನಾಗಿತ್ತು. ಅದೇ ತಿನ್ನೋವರೆಗೂ ವೆಯ್ಟ್ ಮಾಡೋಣ ಅಂತ ಇದ್ದೆ. ಇವಾಗ ತಿಂದಾದ್ಮೇಲೆ ಏನೂ ಆಗದೆ ಇದ್ರೆ ಸಾಕು ಅಂತ ಇದ್ದೀನಿ.
Okay guys, that's it for today.
but ಚೆಂದ ಇತ್ತು ಗೈಸ್.
ಹೆಂಗಿತ್ತು ಮಾನ್ಸಿ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಅದನ್ನ ಕವರ್ ಮಾಡು ವಾಶ್ರೂಮ್ನ. ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಎಷ್ಟು ರೇಟಿಂಗ್ಸ್ ಕೊಡ್ತೀರಾ?
9.5.
9.
ಗೈಸ್, ಎಷ್ಟು ಚೆನ್ನಾಗಿ ನಾನು ಕಷ್ಟಪಟ್ಟು ಮಾಡಿದ್ದೀನಿ ಗೈಸ್, 9 ಅಂತ. Okay guys, bye. Thank you so much for watching.
Bye bye, see you in the next vlog.
Bye.
Subscribe Dakshuu Daksh YouTube channel. Bye.